ಎಲ್ರಿಗೂ ನಮಸ್ಕಾರ, ನಾನು ಶಕುಂತಲ. ಮೊದಲನೇದಾಗಿ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you, thank you so much. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೊಸ ಕಲೆಕ್ಷನ್ ಸ್ಯಾರೀಸ್ ಏನು ಬಂದಿದೆ ಇವತ್ತು, ತುಂಬ ಲೋ ಬಡ್ಜೆಟ್ ಪ್ರೈಸ್ ಸ್ಯಾರೀಸು ನಾನು ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ನನಗೆ ನೀವು ಇಮಿಡಿಯೇಟ್ ಕಳಿಸಿದ್ರೆ, ಕೊರಿಯರ್ ಮಾಡೋದಿದ್ದರೆ ಕೊರಿಯರ್ ಮಾಡ್ತೀನಿ. ಬೇರೆ ಕಡೆ ಆದರೆ, ಇಲ್ಲೇ ಆದರೆ ನಾನು ನಿಮಗೆ ಖಂಡಿತ ಕಳಿಸ್ಕೊಡ್ತೀನಿ. ಹಾಗೆಯೇ ಸಾಟರ್ಡೆ, ಸಂಡೇ, ಶನಿವಾರ ಮತ್ತು ಭಾನುವಾರ ವೀಕೆಂಡ್ ಇರೋದ್ರಿಂದ ನೀವು ಬಂದು ಶಾಪಿಂಗ್ ಮಾಡ್ಬೋದು. 10% ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಸ್ಟೇಟಸಲ್ಲೂ ನಾನು ಡಿಜಿಟಲ್ ಪ್ರಿಂಟ್ ಸ್ಯಾರೀಸ್ ಹಾಕಿದ್ದೀನಿ. ಪ್ರಿಂಟೆಡ್ ಸ್ಯಾರೀಸು ಹಾಕಿದ್ದೆ. ತುಂಬ ಜನ ಆಲ್ರೆಡಿ ರೆಸ್ಪಾಂಡ್ ಮಾಡಿ ಇದು ಬೇಕು ಅಂತ ಫೋಟೋಸ್ ಎಲ್ಲ ಕಳಿಸಿದ್ದೀರಾ. ಖಂಡಿತ ಇಮಿಡಿಯೇಟ್ ವಿತಿನ್ 3 ಡೇಸಲ್ಲಿ, 3-4 ಡೇಸಲ್ಲಿ ನಿಮ್ಗೆ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ ಹೊಸ ಕಲೆಕ್ಷನ್ ಅದನ್ನು. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆಯೇ ಹೊಸ ಹೊಸ ಪ್ರಯತ್ನ, ಹೊಸ ಒಂದು ಏನದು ಬೇರೆ ಸಜೆಷನ್ಸ್ ಇರ್ಬೋದು, ಒಂದು ಹೊಸ ಐಡಿಯಾಗಳು, ಸಲಹೆಗಳು, ಅಥವಾ ನಿಮ್ಮ ಕಡೆಯಿಂದ ಏನಾದರೂ ಸಲಹೆ ಸಿಗ್ಬೋದು. ಹಾಗೆ ನಮ್ಮದು ಮಹಿಳಾ ಸಂಘನೂ ಇರೋದ್ರಿಂದ ಬೇರೆ ನಾವು ಪಬ್ಲಿಕ್ ಆ್ಯಕ್ಟಿವಿಟಿ ಏನು ಮಾಡ್ತಾಯಿದ್ದೀವಿ. ಮೊನ್ನೆ ಎಲ್ಲ ಒಂದು ಸಣ್ಣ ಒಂದು ಜಗಳ ಇಲ್ಲೇ ಮಾಡ್ಕೊಂಡಿದ್ರು. ಸೊ ಆ ಕಂಪ್ಲೇಂಟ್ ನನ್ನ ಹತ್ರ ಬಂದಾಗ ನನಗೆ ಕಾಡುಗುಡಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ತುಂಬ ತುಂಬಾ ಸಪೋರ್ಟ್ ಮಾಡಿದ್ರು. ಇಮಿಡಿಯೇಟ್ ಹೇಳಿದ ತಕ್ಷಣ ಬಂದು ಅವರಿಬ್ಬರು, ಅವ್ರಿಗೆ ಯಾರು ಜಗಳ ಮಾಡ್ತಾಯಿದ್ರೋ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಹೇಳಿ ಹೋದರು. Thank you so much. ನಮ್ಮ ಕಾಡುಗೋಡಿ ಪೊಲೀಸ್ ಸ್ಟೇಷನ್ನ ಸಿಬ್ಬಂದಿ ವರ್ಗ ಎಲ್ಲರಿಗೂ ನಮ್ಮ ಮಹಿಳಾ ಸ್ವಯಂ ಸೇವಕ ಸಂಘದಿಂದ ತುಂಬ ತುಂಬ ಧನ್ಯವಾದಗಳು ಸರ್. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಹೀಗೆ ಇನ್ನೂ ಒಂದು ಕೇಸ್ ಇದೆ, ನಮ್ಮ ಮಹಿಳಾ ಸಂಘಕ್ಕೆ ಬಂದಿದೆ. ಅದು ವರದಕ್ಷಿಣೆ ಕಿರುಕುಳ ಕೇಸ್ ಅಂತ. ಸೊ ಮಂಡೇ ಅದು ಮಾತಾಡೋದಿದೆ, ನೋಡೋಣ ಏನಾಗುತ್ತೆ ಅಂತ. ಎಲ್ಲ ನಮ್ಮ ಮಹಿಳಾ ಸ್ವಯಂ ಸೇವಕ ಸಂಘದಲ್ಲಿರುವಂತಹ ಎಲ್ಲ ಹೆಣ್ಮಕ್ಳು ಕೈ ಜೋಡಿಸಿ, ಯಾರಿಗೋ ಆಗ್ತಾಯಿದೆ, ಅದು ನಮಗಾಗ್ತಾ ಇರೋ ಪ್ರಾಬ್ಲಮ್ ಅಂತ ಅಲ್ಲ ಅದು. ಅದರಿಂದ ನಮಗೇನು ಒಂದು ಎಕ್ಸ್ಪೆಕ್ಟೇಷನ್, ನಮಗೇನು ಲಾಭ ಸಿಗ್ತಾ ಇಲ್ಲ ಅನ್ನೋದೆಲ್ಲ ಏನಿಲ್ಲ. ನಾವೆಲ್ಲರೂ ಹೆಣ್ಮಕ್ಳು, ಒಬ್ಬರಿಂದ ಒಬ್ಬರಿಗೆ ನಾವು ಸಹಾಯ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಎಲ್ಲರೂ ಚೆನ್ನಾಗಿರ್ತೀವಿ. ಸೊ ಹಾಗೆಯೇ ನಗು ಅನ್ನೋದು ತುಂಬ ಇಂಪಾರ್ಟೆಂಟು. ಕಷ್ಟ, ನೋವು, ದುಃಖ ಯಾವಾಗಲೂ ಬಂದೇ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಹಾಗೆಯೇ ಅದು ಏನೇ ಕಷ್ಟ ಬರಲಿ, ಏನೇ ನೋವಿರಲಿ, ಸದಾ ನಮ್ಮ ಮುಖದ ಮೇಲೆ ನಗು ಅನ್ನೋದೊಂದಿದ್ದರೆ ನಾವು ಏನೇ ಕಷ್ಟನೂ ತುಂಬ ತುಂಬ ಈಸಿಯಾಗಿ ಅದನ್ನ ಸಾಲ್ವ್ ಮಾಡ್ಕೊತೀವಿ. ಆರಾಮಾಗಿ ನಾವು ಖುಷಿಯಿಂದ ಯಶಸ್ಸಿನ ಕಡೆಗೆ ನಾವು ಹೋಗೇ ಹೋಗ್ತೀವಿ. ಸೊ ನಮ್ಮ ಜೀವನನೂ ಅಷ್ಟೇ ಯಾವಾಗಲೂ ಖುಷಿಯಿಂದ ಇದ್ದೇ ಇರುತ್ತೆ.
ಬನ್ನಿ, ಈಗ ನಾನು ಕಲೆಕ್ಷನ್ಸ್ ಏನಿದೆ ತೋರಿಸ್ತೀನಿ. ಜಸ್ಟ್ ಸಿಂಪಲ್ ಸ್ಯಾರೀಸು, ಏನದು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ನೋಡ್ತಾ ಇದ್ದೀರಾ. ಕ್ರೇಪ್ ಸಿಲ್ಕ್ ಸ್ಯಾರೀಸು ಇದು ನಿಮಗೆ ಓನ್ಲಿ 450 ಅಷ್ಟೇ. ವಿತ್ ಬ್ಲೌಸ್ ಬರುತ್ತೆ, ಓನ್ಲಿ 450. ನೋಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬೇಕಿದ್ದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೋಡಿ, ಓನ್ಲಿ 450. ಇದು ಬ್ಲೌಸ್ ಬರುತ್ತೆ, ಈಗ ಕಾಣ್ತಿದೆ ಈ ಡಾಟ್ ಇರೋದು ಬ್ಲೌಸ್ ಬರುತ್ತೆ. ಮತ್ತು ಸ್ಯಾರಿ ಫುಲ್ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ. ನೋಡಿ, ಫುಲ್ ಸಾಫ್ಟ್ ಇದೆ. ಕ್ರೇಪ್ ಸಿಲ್ಕ್ ಸ್ಯಾರೀಸು ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಕಂಫರ್ಟೇಬಲ್ ಅಂತಲೂ ಗೊತ್ತಿರುತ್ತೆ. ಇದರಲ್ಲಿ ಕಲರ್ಸ್ ಏನಿದೆ ನಾನು ತೋರಿಸ್ತೀನಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೀವು ಕಳಿಸಿದ್ರೆ ಇಮಿಡಿಯೇಟ್ ತುಂಬ ತುಂಬ ಕಡಿಮೆ ಬೆಲೆಗೆ ಜಸ್ಟ್ 450 ಅಷ್ಟೇ, ಓನ್ಲಿ 450. ಇದು ಸೆರಗು ಬರುತ್ತೆ, ಮತ್ತು ಸ್ಯಾರಿ ಫುಲ್ ಈ ಥರ ಬುಟ್ಟ ಇರುತ್ತೆ. ಮತ್ತು ಇದು ಬ್ಲೌಸ್. ಇದರಲ್ಲಿ ಕಲರ್ಸ್ ಏನಿದೆ ತೋರಿಸ್ತೀನಿ. Just 450, only 450. Pink ಇದೆ ಮತ್ತು ಬಾಟ್ಲ್ ಗ್ರೀನು. ಸ್ಕ್ರೀನ್ಶಾಟ್ ತೊಗೊಳ್ಳಿ ಯಾವ ಸ್ಯಾರಿ ಬೇಕಿದೆ ಅಂತ. Bottle green with blouse just 450. ಮತ್ತು ಮರೂನ್ ಇದೆ, ಮೆಹಂದಿ ಗ್ರೀನು, ಇದು ಒಂದು ರೀತಿ ರೆಡ್ಡು ಅಲ್ಲ ಪಿಂಕ್ ಅಲ್ಲ, ಆ ರೀತಿ ಇದೆ. ಜಸ್ಟ್ ಓನ್ಲಿ 450 ಅಷ್ಟೇ, ಓನ್ಲಿ 450. ಪೀಕಾಕ್ ಗ್ರೀನ್ ಅಂತೀರಾ, ಯಾವ ಗ್ರೀನ್ ನೋಡಿ, ಓನ್ಲಿ 450 ಅಷ್ಟೇ. ಕ್ರೇಪ್ ಸಿಲ್ಕ್ ಸಿಂಪಲ್ಲಾಗಿ ಸ್ಮೂತಾಗಿರುತ್ತೆ. ಸೊ ಟೋಟಲ್ಲು 3 4 5 6 ಕಲರ್ಸ್ ಇದೆ. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ಕೊಡಿ. ಜಸ್ಟ್ 450 ಅಷ್ಟೇ, ಓನ್ಲಿ 450. ಸೊ ನಾನು ಹಾಗೆ ಕುರ್ತಾ ಸೆಟ್ ಕೂಡ ಹಾಕಿದ್ದೆ 2 ಡೇಸ್ ಬ್ಯಾಕು. ಒಳ್ಳೆ ರೆಸ್ಪಾಂಡ್ ಬಂತು, ಎಲ್ಲ ತಗೊಂಡ್ರಿ. ಚೆನ್ನಾಗಿದ್ದರೆ ನೀವು ಒಬ್ಬರಿಂದ ಒಬ್ರಿಗೆ ಹೇಳಿ ತಗೊಳ್ತೀರಾ. ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಹಾಗೆ ಮುಂದೆ ಬರೋ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಇರ್ಬೋದು ಅಥವಾ ಗಣೇಶ ಚತುರ್ಥಿಗೆ ಅಷ್ಟೇ, ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ಟ್ರೆಡಿಷನಲ್ ಬಾರ್ಡರ್ಸ್, ಸಿಲ್ಕ್ ಸ್ಯಾರಿ, ರೇಷ್ಮೆ ಸೀರೆಗಳು ಕೂಡ ಬರುತ್ತೆ. ಮಿಸ್ ಮಾಡದೆ ನನ್ನ Dhanvika Creations YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನೋಡ್ತಾ ಇರಿ, ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಎಲ್ರಿಗೂ ನಮಸ್ಕಾರ.